ನಮಸ್ಕಾರ ಸ್ನೇಹಿತರೆ, Sneha Loka KK ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಹಾವಿಷ್ಣುವಿನ ಮೊದಲನೇ ಅವತಾರವಾದ ಮತ್ಸ್ಯ ಅವತಾರದ ಕಥೆಯನ್ನು ತಿಳಿಯೋಣ. ಹಾಗೆ ಮಹಾವಿಷ್ಣುವು ಮತ್ಸ್ಯ ಅವತಾರ ತಾಳಲು ಕಾರಣವೇನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ರತಿದಿನದ ವಿಶೇಷತೆ ಮತ್ತು ಪೌರಾಣಿಕ ಕಥೆಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ನೀಡಿ. ಭಗವಂತನ ದಶಾವತಾರಗಳಲ್ಲಿ ಮೊದಲನೆಯದು ಮತ್ಸ್ಯ ಅವತಾರ. ಕಲ್ಪದ ಅಂತ್ಯಭಾಗದಲ್ಲಿ ಮಾನವ ಕುಲದ ನಾಶವನ್ನು ತಪ್ಪಿಸಿ ಜೀವಿಗಳನ್ನು ರಕ್ಷಿಸಿ ಮತ್ತೆ ಸೃಷ್ಟಿಗೆ ಅನುವು ಮಾಡಿಕೊಟ್ಟ ಕರುಣಾವತಾರವೇ ಮತ್ಸ್ಯ ಅಥವಾ ಮೀನಿನ ಅವತಾರ. ಕೃತ, ತ್ರೇತ, ದ್ವಾಪರ, ಕಲಿ ಇವು 4 ಯುಗಗಳು. ಇಂತಹ 21 ಯುಗಗಳು ಉರುಳಿದ್ದಲ್ಲಿ ಒಂದು ಮನ್ವಂತರವಾಗುವುದು. ಒಂದೊಂದು ಮನ್ವಂತರಕ್ಕೂ ಒಬ್ಬೊಬ್ಬ ಮನು ಅಧಿಪತಿಯಾಗುತ್ತಾನೆ. ಹೀಗೆ 14 ಮನ್ವಂತರ ಕಾಲಮಾನಕ್ಕೆ ಕಲ್ಪ ಎಂದು ಹೆಸರು. ಈ ಕಲ್ಪದ ಅಂತ್ಯಭಾಗದಲ್ಲಿ ಜಗತ್ಪ್ರಳಯವಾಗುವುದು. ಅಂತಹದೊಂದು ಸಂದರ್ಭದಲ್ಲಿ ನಡೆದ ಪ್ರಸಂಗವೇ ಇದು. ಕೃತಮಾಲ ನದಿಯ ತೀರದಲ್ಲಿ ರಾಜರ್ಷಿ ಸತ್ಯವ್ರತ ಚಕ್ರವರ್ತಿಯು ಬಹುಕಾಲ ತಪೋನಿಷ್ಠನಾಗಿದ್ದನು. ಒಂದು ದಿನ ಆತ ತನ್ನ ಸಂಧ್ಯಾ ಪೂಜೆಯನ್ನು ಮುಗಿಸುವುದಕ್ಕೆ ಮುಂಚೆ ಅರ್ಘ್ಯ ಪ್ರದಾನ ಮಾಡಲು ನದಿಯ ನೀರನ್ನು ಬೊಗಸೆಯಲ್ಲಿ ತೆಗೆದುಕೊಂಡಾಗ ಅದರಲ್ಲಿ ಅವನಿಗೊಂದು ಸಣ್ಣ ಮೀನು ಗೋಚರವಾಯಿತು. ನೀರು ಕಲುಷಿತವಾಯಿತೆಂದು ತಿಳಿದ ಆತನು ಅದನ್ನು ಮತ್ತೆ ನೀರಿಗೆ ಹಾಕಿದನು. ಆಗೊಂದು ವಿಚಿತ್ರ ಘಟನೆ ಸಂಭವಿಸಿತು. ಮೀನು ಮಾತನಾಡಿತು, ರಾಜ, ನಾನು ತುಂಬ ಚಿಕ್ಕವನು. ದೊಡ್ಡ ಮೀನುಗಳು ನನ್ನನ್ನು ತಿಂದು ಬಿಡುತ್ತವೆ. ಶರಣು ಬಂದ ನನ್ನನ್ನು ಹೀಗೆ ತೊರೆದು ಬಿಡುವುದು ನ್ಯಾಯವೇ ಎಂದು ಪ್ರಾರ್ಥಿಸಿತು. ಸತ್ಯವ್ರತನಿಗೆ ತುಂಬ ಅನುಕಂಪ ಉಂಟಾಯಿತು. ಆ ಪುಟ್ಟ ಮೀನನ್ನು ತನ್ನ ಕಮಂಡಲವಿನಲ್ಲಿಟ್ಟುಕೊಂಡು ಆಶ್ರಮ ತಲುಪಿದನು. ರಾತ್ರಿ ಕಳೆದು ಬೆಳಗಾಗುವುದರೊಳಗೆ ಆ ಮೀನು ಕಮಂಡಲವನ್ನು ತುಂಬಿ ಬೆಳೆಯಿತು. ಆಗ ಅದು, ರಾಜ, ಈ ಜಾಗ ನನಗೆ ಸಾಲದು, ನನ್ನನ್ನು ದೊಡ್ಡ ಜಲಾಶಯದಲ್ಲಿ ಬಿಟ್ಟು ಬಿಡು ಎಂದಿತು. ರಾಜನು ದೋಣಿಯೊಂದರಲ್ಲಿ ನೀರು ತುಂಬಿ ಮೀನನ್ನು ಅದರಲ್ಲಿ ಬಿಟ್ಟನು. ನೋಡು ನೋಡುತ್ತಿದ್ದಂತೆಯೇ ಮೀನು ದೋಣಿಯನ್ನು ಮೀರಿ ಬೆಳೆಯಿತು. ರಾಜನಿಗೆ ಇದು ವಿಚಿತ್ರವೆನಿಸಿತು. ಅದನ್ನು ಸರೋವರದಲ್ಲಿ ಬಿಟ್ಟನು. ಅದು ಸರೋವರವನ್ನು ಮೀರಿ ಬೆಳೆಯಿತು. ಆಗ ಅದನ್ನು ಸಮುದ್ರದಲ್ಲಿ ಬಿಡಬಯಸಲು ಮೀನು ಮತ್ತೆ ಕೇಳಿತು, ಕರುಣಾಳು ರಾಜನೇ, ನನ್ನನ್ನು ತಿಮಿಂಗಿಲಗಳಿಂದ ರಕ್ಷಿಸು. ಸತ್ಯವ್ರತನಿಗೆ ಅಪಾರ ಆಶ್ಚರ್ಯ ಉಂಟಾಯಿತು. ಒಂದು ದಿನದಲ್ಲಿ 200 ಯೋಜನ ಬೆಳೆದ ಈ ಮೀನು ಭಗವಾನ್ ಮಹಾವಿಷ್ಣುವಲ್ಲದೆ ಬೇರೆ ಯಾರೂ ಅಲ್ಲ ಎಂಬುದು ತಪಸ್ಸಿನ ಶಕ್ತಿಯಿಂದ ಅವನಿಗೆ ತಿಳಿಯಿತು. ಆಗ ರಾಜನು ಮತ್ಸ್ಯರೂಪದ ಭಗವಂತನನ್ನು ಮನಸಾರೆ ಸ್ತೋತ್ರ ಮಾಡಿದನು. ಶಂಖ, ಚಕ್ರ, ಗದ, ಪದ್ಮಧಾರಿಯಾದ ಶ್ರೀಮನ್ನಾರಾಯಣನು ರಾಜನಿಗೆ ಕಾಣಿಸಿಕೊಂಡು, ಸತ್ಯವ್ರತ, ಇಂದಿನಿಂದ 7ನೆಯ ದಿನ ಜಗತ್ ಪ್ರಳಯವಾಗಲಿದೆ. ಸಾಗರ ಉಕ್ಕಿ ಬಂದು ಮೂರು ಲೋಕಗಳನ್ನು ಮುಳುಗಿಸಿ ಬಿಡುತ್ತದೆ. ಆ ಸಮಯದಲ್ಲಿ ನೀನು ಹೀಗೆ ಮಾಡಬೇಕು. ಒಂದು ದೋಣಿ ನಿನ್ನ ಬಳಿ ಬರುತ್ತದೆ. ಅದರಲ್ಲಿ ನೀನು ಸಮಸ್ತ ಗಿಡ ಮರ ಬಳ್ಳಿಗಳು, ಔಷಧಿ, ಸಪ್ತ ಋಷಿಗಳು ಮತ್ತು ಎಲ್ಲ ಜೀವಿಗಳ ಪ್ರತಿನಿಧಿಗಳೊಂದೊಡಗೂಡಿ ಪ್ರವೇಶಿಸಬೇಕು. ಆಗ ಕತ್ತಲೆ ಕವಿಯುತ್ತದೆ. ಸಪ್ತ ಋಷಿಗಳ ತೇಜಸ್ಸಿನ ಪ್ರಕಾಶದಿಂದ ಹಡಗನ್ನು ನೀನು ನಡೆಸು. ಆಗ ನಾನು ಸ್ವರ್ಣಮಯವಾದ ಮಹಾಮತ್ಸ್ಯವಾಗಿ ಕಾಣಿಸಿಕೊಳ್ಳುತ್ತೇನೆ. ತಕ್ಷಣ ನೀನು ಸರ್ವಶ್ರೇಷ್ಠ ವಾಸುಕಿಯನ್ನೇ ಹಗ್ಗವನ್ನಾಗಿ ಮಾಡಿಕೊಂಡು ನೌಕೆಯನ್ನು ನನ್ನ ಮುಸುಡಿಗೆ ಕಟ್ಟಿಬಿಡು. ಆಗ ನಾನು ಪ್ರಳಯ ಜಲದಲ್ಲಿ ವಿಹರಿಸಿ ನಿಮ್ಮನ್ನೆಲ್ಲ ರಕ್ಷಿಸುತ್ತೇನೆ. ಹೀಗೆ ಹೇಳಿ ಅಂತರ್ಧಾನ ಹೊಂದಿದನು. ಸತ್ಯವ್ರತ ರಾಜನು ದರ್ಭಾಸೀನನಾಗಿ ಭಗವಂತನು ಹೇಳಿದ ಸಮಯವನ್ನೇ ನಿರೀಕ್ಷಿಸುತ್ತಿದ್ದನು. ಬೀಜ, ತರು, ಲತೆಗಳು, ಸಪ್ತರ್ಷಿಗಳು ಹಾಗೂ ಸಕಲ ಜೀವರಾಶಿಗಳನ್ನು ಒಂದೆಡೆ ಸೇರಿಸಿ ಕಾದು ಕುಳಿತನು. ಆಗ ಇದ್ದಕ್ಕಿದ್ದಂತೆ ದೊಡ್ಡ ದೊಡ್ಡ ಕಾರ್ಮೋಡಗಳು ಕಾಣಿಸಿಕೊಂಡು ಸಮುದ್ರದ ಮೇಲೆ ಭಯಂಕರವಾದ ಮಳೆಗರೆದವು. ಸಮುದ್ರ ಉಕ್ಕಿತು, ಭೂಮಿ ಮುಳುಗಿತು. ರಾಜನು ಅಲ್ಲಿ ಕಾಣಿಸಿದ ದಿವ್ಯ ನೌಕೆಯನ್ನೇರಿ ಮುಂದೆ ಸಾಗುತ್ತಿರುವಷ್ಟರಲ್ಲಿ ಅಗಾಧವಾದ ಹಾಗೂ ಸ್ವರ್ಣಮಯವಾದ ಮೀನೊಂದು ಗೋಚರವಾಯಿತು. ಅದರ ಮುಸುಡಿಗೆ ತನ್ನ ನೌಕೆಯನ್ನು ಸರ್ಪದಿಂದ ಬಿಗಿದು ಕಟ್ಟಿದ ಮಹಾರಾಜನು ಮಹಾಮತ್ಸ್ಯಾವತಾರವಾದ ಶ್ರೀಹರಿಯನ್ನು ಸ್ತೋತ್ರ ಮಾಡಿದನು. ಆಗ ಭಗವಂತನು ಆತನಿಗೆ ಜ್ಞಾನೋಪದೇಶ ಮಾಡಿದನು. ಇದೇ ಮತ್ಸ್ಯ ಪುರಾಣ. ಆತ್ಮತತ್ವವನ್ನು ಅರಿತ ಮಹಾರಾಜನು ಧನ್ಯನಾದನು. ಪ್ರಳಯ ಕಾಲ ರಾತ್ರಿಯಲ್ಲಿ ಬ್ರಹ್ಮನಿಗೆ ಸ್ವಲ್ಪ ಆಲಸ್ಯ ಉಂಟಾಗಿ ನಿದ್ರೆ ಬಂದಂತಾಯಿತು. ಆಗ ಹಯಗ್ರೀವಾಸುರನೆಂಬ ದೈತ್ಯನು ನಾಲ್ಕು ವೇದಗಳನ್ನು ಕದ್ದು ಸಾಗಿಸಿಕೊಂಡು ಪಾತಾಳಕ್ಕೆ ಓಡಿ ಹೋದನು. ಇದನ್ನು ತಿಳಿದ ಮತ್ಸ್ಯರೂಪಿ ಭಗವಂತನು ತನ್ನ ಉದ್ದವಾದ ಬಾಲದಿಂದ ಹಯಗ್ರೀವನನ್ನು ಮೇಲೆ ಹಿಡಿದೆಳೆದು ಸಂಹರಿಸಿದನು. ಪ್ರಳಯದ ರಾತ್ರಿ ಕಳೆಯಿತು. ಹಯಗ್ರೀವಾಸುರನನ್ನು ಕೊಂದ ಮತ್ಸ್ಯರೂಪಿ ಭಗವಂತನು ವೇದಗಳನ್ನು ಉದ್ಧರಿಸಿ ಮತ್ತೆ ಅವುಗಳನ್ನು ಬ್ರಹ್ಮನಿಗೆ ಒಪ್ಪಿಸಿದನು. ಭಗವಂತನ ಮತ್ಸ್ಯಾವತಾರವು ಈ ರೀತಿ ಪೂರ್ಣಗೊಂಡಿತು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮಹಾವಿಷ್ಣುವಿನ ಕೂರ್ಮಾವತಾರದ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ನನಗೆ ಪ್ರೋತ್ಸಾಹ ನೀಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.